ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹರ್ಷಿತಾ. ನಾನು ಹೊಸ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿದ್ದೇನೆ. ನಿಮ್ಮೆಲ್ಲರ ಸಹಕಾರ ತುಂಬ ಅಗತ್ಯ. ಮಳೆಗಾಲ ಶುರುವಾಯಿತು. ಮಳೆಗಾಲದ ಟೈಮಲ್ಲಿ ಮಕ್ಕಳಿಗಾಗಲಿ ದೊಡ್ಡವರಿಗೆ ಆಗಲಿ ಹಸಿವು ತುಂಬ ಜಾಸ್ತಿ ಇರುತ್ತೆ, ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗೆ ನಾನು ಮನೆಯಲ್ಲಿ ಇರುವಂಥ 4 ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡು ಕುಚ್ಚಲಕ್ಕಿ ಬರ್ಫಿ ಹೇಗೆ ಮಾಡೋದಂತ ನಿಮಗೆ ಈ ವಿಡಿಯೋದ ಮೂಲಕ ತಿಳಿಸ್ತೇನೆ. ಇದಕ್ಕೆ ಬೇಕಾಗಿರುವಂಥದ್ದು ಕುಚ್ಚಲಕ್ಕಿ 2 ಕಪ್ಪು, ಒಂದು ಇಡೀ ಬೆಲ್ಲ ತಗೊಂಡಿದ್ದೇನೆ ನಾನು. ಗೀ ಬೇಕು, ಒಂದು ಅರ್ಧ ಕಪ್ಪಿನಷ್ಟು ಗೀ ಬೇಕಾಗುತ್ತೆ, ತುಪ್ಪ, 5ರಿಂದ 6 ಏಲಕ್ಕಿ ಬೇಕಾಗುತ್ತೆ, 3 ಕಪ್ಪು ಮಿಲ್ಕ್ ತಗೊಂಡಿದ್ದೇನೆ, 1 ಗ್ಲಾಸ್ ನೀರು. ಮಾಡೋದು ಹೇಗಂತಂದರೆ, ಕುಚ್ಚಲಕ್ಕಿ ಅದನ್ನು ಒಂದು ಪ್ಯಾನಿಗೆ ಹಾಕಿ ಅದನ್ನ ಉರಿಬೇಕು. ಚೆಂದ ಹುರಿದ ನಂತರ ಅದು ಹೇಗೆ ಬರುತ್ತೆ, ಯಾವ ಕಲರ್ಗೆ ಟರ್ನ್ ಆಗುತ್ತೆ ಅಂದರೆ, ಮೊದಲಿದ್ದ ಅಕ್ಕಿಗೂ ಈಗ ಹುರಿದಂಥ ಅಕ್ಕಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ ಅಲ್ವಾ. ನೋಡಿ, ನಾನು ನಿಮಗೆ ವಿಡಿಯೋದ ಮೂಲಕನೇ ತೋರಿಸ್ತೇನೆ ಅದು ಯಾವ ಥರ ಹುರಿಬೇಕು, ಹೇಗೆ ಬರಬೇಕು ಅಂತ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರುವ ತನಕ ಹುರಿಬೇಕು. ಹುರಿದ ನಂತರ ಅದು ತಣ್ಣಗಾಗಿ ಬಿಟ್ಟ ಮೇಲೆ ಮಿಕ್ಸಿ ಜಾರ್ ತಗೊಂಡು ಈ ಹುರಿದಂಥ ಅಕ್ಕಿ ಏನಿದೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದ ನಂತರ ನೈಸ್ ಪೌಡರ್ ಥರ ಬರಬೇಕು. ಅದು ವಿಡಿಯೋ ನಿಮಗೆ ತೋರಿಸ್ತೇನೆ ನೋಡಿ, ಈ ಥರ ಬರಬೇಕು. ನಂತರ ಬೆಲ್ಲ ಪಾಕ ಮಾಡುವ. ಒಂದು ಪ್ಯಾನ್ಗೆ ಬೆಲ್ಲ ಹಾಕಬೇಕು. ಅದರ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನೀವು. ನೀರು, ಅದಕ್ಕೆ ಸ್ವಲ್ಪ ನೀರು ಹಾಕಿದರೆ ಸಾಕು, ಒಂದು ದಪ್ಪ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ ಬೆಲ್ಲ ಪಾಕ ಮಾಡೋದು. ವಿಡಿಯೋದಲ್ಲಿ ತೋರಿಸ್ತೇನೆ ನಿಮಗೆ ಯಾವ ಥರ ಬರಬೇಕು ಅಂತ. ನೋಡಿ, ಈ ಥರ ಬರಬೇಕು. ಈ ಥರ ಬಂದಮೇಲೆ ಅದನ್ನು ಒಂದು ಬೌಲಿಗೆ ಹಾಕುವ. ನಂತರ ಇನ್ನೊಂದು ಪ್ಯಾನ್ ತಗೊಂಡು ಅದಕ್ಕೆ ಮಿಲ್ಕ್, ನಾನು 3 ಕಪ್ ಮಿಲ್ಕ್ ತಗೊಂಡಿದ್ದೇನೆ. ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಕು ಮಿಲ್ಕ್ ಅಂತ. ನಾನು 2 ಕಪ್ ರೈಸಿಗೆ 3 ಕಪ್ ಮಿಲ್ಕ್ ತಗೊಂಡಿದ್ದೇನೆ. ಈ ಹಾಲು ಕುದಿ ಬರಬೇಕು. ಕುದಿ ಬಂದ ನಂತರ ನಾವು ಪುಡಿ ಮಾಡಿಕೊಂಡಿರುವಂಥ ಅಕ್ಕಿ ಹಿಟ್ಟು ಏನಿದೆ ಅದನ್ನು ಹಾಕಬೇಕು ಹಾಲಿಗೆ. ಹಾಲಿಗೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಗಂಟು ಕಟ್ಟದಾಗೆ ಮಿಶ್ರಣ ಮಾಡಬೇಕು ಹೀಗೆ.
ನಂತರ ಬೆಲ್ಲ ಪಾಕ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಚಂದ ಮಿಶ್ರಣ ಮಾಡಬೇಕು. ಎಲ್ಲ ಕಡೆ ಕರೆಕ್ಟಾಗಿ ಚಂದ ಮಿಶ್ರಣ ಮಾಡಿದ ನಂತರ ಎಲ್ಲ ಕಡೆ ಸಿಹಿ ಸ್ಪ್ರೆಡ್ ಆಗಬೇಕು. ಮಿಶ್ರಣ ಮಾಡಬೇಕು ಚಂದ. ನಂತರ ಘೀ, ತುಪ್ಪ ಹಾಕಬೇಕು. ನಾನು 2ರಿಂದ 3 ಸ್ಪೂನ್ ಚಮಚದಷ್ಟು ತುಪ್ಪ ಹಾಕಿದ್ದೇನೆ. ಅದನ್ನು ಚೆಂದ ಮಿಶ್ರಣ ಮಾಡಬೇಕು. ಎಲ್ಲ ಕಡೆ ತುಪ್ಪ ಫ್ಲೇವರ್ ಬರಬೇಕು ಅಲ್ವಾ, ತುಪ್ಪ ರುಚಿ ಬರಬೇಕಲ್ವಾ, ಹಾಗೆ. ನಂತರ ಇದು ಏಲಕ್ಕಿ ಏನಿದೆ, 5ರಿಂದ 6 ಏಲಕ್ಕಿ ತಗೊಂಡಿದ್ದೇನೆ, ಅದನ್ನು ಹಾಕಬೇಕು. ಅಡಿಷ್ನಲ್ ಆಗಿ ನೀವು ಹಾಕೋದಾದರೆ ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕ್ಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿಗೆ ರೆಡಿ ಆಗಿದೆ. ಇದನ್ನು ಏನು ಮಾಡಬೇಕು ಅಂತಂದರೆ, ಒಂದು ಬಟರ್ ಪೇಪರ್ ತಗೊಳ್ಬೇಕು ನೀವು. ಬಟರ್ ಪೇಪರ್ ಈ ಥರ ಇರುತ್ತೆ. ಅದನ್ನು ಒಂದು ಶೇಪ್ಗೆ ಕಟ್ ಮಾಡಿ ಅದಕ್ಕೆ ತುಪ್ಪ ಎಲ್ಲ ಹಾಕಿ ಮಾಡಿದಂತಹ ಬರ್ಫಿ ಇದು ಏನಿದೆ ಅದನ್ನು ಬಟರ್ ಪೇಪರಿಗೆ ಹಾಕಬೇಕು. ಬಟರ್ ಪೇಪರಿಗೆ ಹಾಕಿದ ನಂತರ ಅದನ್ನೊಂದು ಸೈಡಲ್ಲಿ ಇಡಬೇಕು. 1 ಅವರ್ ಅದನ್ನು ಹಾಗೆ ಬಿಡಬೇಕು, ಬಿಸಿ ಆರಬೇಕಲ್ವ. ಆದ ನಂತರ ಕಟ್ ಮಾಡಿ ಈ ಶೇಪ್ಗೆ ಬರುತ್ತೆ ನೋಡಿ. ಕಟ್ ಮಾಡಿದ ನಂತರ ಇದು ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ, ಕುಚ್ಚಲಕ್ಕಿ ಫ್ಲೇವರ್ ಬರುತ್ತೆ. ಇದನ್ನು ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ hit like, share and subscribe ಮಾಡಿ. ಪ್ರೀತಿ ಸದಾ ಹೀಗೆ ಇರಲಿ. ಧನ್ಯವಾದಗಳು.